ಹಾಯ್ ಫ್ರೆಂಡ್ಸ್, ಇವತ್ತು ಮಾಡ್ತಿರೋ ರೆಸಿಪಿ ಚಪಾತಿ, ಮೂಲಂಗಿ ಪಲ್ಯ, ಮೊಟ್ಟೆ ಪಲ್ಯ ಮಾಡ್ತಿದ್ದೀನಿ. ಹೇಗೆ ಮಾಡಿದೆ ಅಂತ ಹಾಕಿದ್ದೀನಿ ನೋಡಿ. ಮೂಲಂಗಿ ಅಂದರೆ ಆಲ್ಮೋಸ್ಟ್ ಯಾರಿಗೂ ಇಷ್ಟ ಇರಲ್ಲ. ಇದು ಒಳ್ಳೆಯದು ಆರೋಗ್ಯಕ್ಕೆ, ಗ್ಯಾಸ್ಟ್ರಿಕ್ ಕಮ್ಮಿ ಮಾಡುತ್ತೆ ಅಂತ ಎಷ್ಟೋ ಜನ ತಿಂತಾರೆ. ಯೂರಿನ್ ಇನ್ಫೆಕ್ಷನ್ ಇದ್ದರೆ ತಿಂತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮೂಲಂಗಿ. ಸಾಂಬಾರು ಮಾಡಿರ್ತೀರ ಎಲ್ಲರೂ, ಪಲ್ಯನೂ ಮಾಡಿರ್ತೀರ. ಈ ರೀತಿ ಪಲ್ಯ ಯಾರೂ ಮಾಡಿರಲ್ಲ ನೋಡಿ, ನಾನು ಮಾಡಿದ್ದೀನಿ. ಇದು ಮಣ್ಣಲ್ಲಿ ಬೆಳೆಯೋ ಅದರಿಂದ ಒಳಗಿರ್ತೈತಲ್ಲ, ತುಂಬ ಮೇಲೆಲ್ಲ ಮಣ್ಣಿರುತ್ತೆ. ಅದನ್ನು ಈ ಥರ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಾದ್ಮೇಲೆ ಇದನ್ನು ಚಿಕ್ಕದಾಗಿ ಕೊಬ್ಬರಿ ತುರಿಯೋದೆಲ್ಲ ಬರುತ್ತಲ್ಲ, ಅದರಲ್ಲೇ ಈ ಮೂಲಂಗಿನ ತುರ್ಕೊಳ್ಳಿ. ಎಲ್ಲ ಮೂಲಂಗಿನ ತುರ್ಕೊಂಡು ಇಟ್ಕೊಳ್ಳಿ. ನಾನು ಎಲ್ಲ ಮೂಲಂಗಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಈ ರೆಸಿಪಿ ಮಾಡೋದಂತೂ ತುಂಬ ಈಸಿ. ಹಾಗೆ ಇದು ಮೂಲಂಗಿ ಎಲ್ಲ ತುರ್ಕೊಂಡು ಇಟ್ಕೊಂಡಿದ್ದೀರಲ್ಲ, ಅದು ನಿಮಗೆ ಜಾಸ್ತಿ ಘಾಟಲ್ವ ಮೂಲಂಗಿ, ಅದು ಬೇಡ ನಮಗೆ ಅಂದರೆ ನೀರನ್ನು ಹಿಂಡ್ಕೊಳ್ಳಿ. ಇಲ್ಲ ನಮ್ಮ ಮನೇಲಿ ತಿಂತಾರೆ ಅಂದರೆ ನೀರೇನು ಹಿಂಡ್ಕೋಬೇಡಿ. ಮಾಗ್ಸೋಬೇಕಾದ್ರೆ ಬೇಯಬೇಕಲ್ವ, ಅದೇ ನೀರಿದ್ದರೆ ಸಾಕು. ನನಗೆ ಸ್ವಲ್ಪ ಘಾಟ್ ಅನಿಸುತ್ತೆ, ಹಾಗಾಗಿ ನಾನೆಲ್ಲ ನೀರನ್ನು ಹಿಂಡ್ಕೊಂಡಿದ್ದೀನಿ. ಹಿಂಡ್ಕೊಂಡು ಇಟ್ಕೊಂಡ್ಬಿಟ್ಟು ತರಕಾರಿ ಅದಕ್ಕೆ ಏನೇನು ಬೇಕೋ ಅದನ್ನು ಹೆಚ್ಕೊತಾನೆ. ಟೊಮೊಟೊ ಹೆಚ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕು. ಹಾಗೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಖಾರ ಇರೋದ್ರಿಂದ ಒಂದು 3 ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಇಷ್ಟೇ ಇದಕ್ಕೆ ಬೇಕಾಗೋದು. ತರಕಾರಿ ಅಂತ ಏನು ಹಾಕಲ್ಲ ಜಾಸ್ತಿ, ಮಾಮೂಲಿ ಹಸಿರುಕಾಯಿ, ಟೊಮೊಟೊ, ಈರುಳ್ಳಿ. ಹಾಗೆ ಬಾಣಲಿಯನ್ನು ಕಾಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಬಾಣಲಿಗೆ. ಎಣ್ಣೆ ಕಾದಾದಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ಬಿಟ್ಟು ಸ್ವಲ್ಪ ಗೋಲ್ಡನ್ ಕಲರ್ ಬರೋಷ್ಟು ಹುರ್ಕೋಬೇಕು. ಅದಾದಮೇಲೆ ಒಂದು ಹಸಿರು ಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪು ಹೆಚ್ಚಿಟ್ಕೊಂಡಿರ್ತೀರಲ್ಲ, ಅದನ್ನು ಬಾಡಿಸ್ಕೊಳ್ಳಿ. ಬಾಡಿಸ್ಕೊಂಡಾದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ನೀವು ಗೊಜ್ಜು ಮಾಡ್ತೀರಲ್ವ ಮನೇಲಿ, ಚಿತ್ರಾನ್ನದ ಗೊಜ್ಜು, ಆ ಥರನೇ ಇದು. ಟೊಮೊಟೊ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ. ಈ ರೆಸಿಪಿ ಮಾಡೋದಂತೂ ತುಂಬ ಈಸಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕೊಂಡು ಚೆನ್ನಾಗಿ ಮಾಗಿಸ್ಕೊಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಬೆಂದಾದಮೇಲೆ ನೀವು ಇದಕ್ಕೆ ತುರ್ಕೊಂಡಿರೋ ಮೂಲಂಗಿ ಹಾಕಬೇಕು. ಇವಾಗ ಚೆನ್ನಾಗಿ ಬಾಡಿಸ್ಕೊಳ್ಳಿ, ಟೊಮೊಟೊ ಎಲ್ಲ ಸಾಫ್ಟ್ ಆಗಲಿ. ಅದಾದಮೇಲೆ ನೀವು ಮೂಲಂಗಿ ತುರಿದಿಟ್ಟು ಇಟ್ಕೊಂಡಿರ್ತೀರಲ್ವ, ಅದನ್ನು ಹಾಕ್ಕೊಳ್ಳಿ. ನೋಡೋಕ್ಕಿದು ಅನ್ನೋ ಥರನೇ ಕಾಣುತ್ತೆ, ಆದರೆ ಮೂಲಂಗಿ ಇದು. ಚೆನ್ನಾಗಿ ಬೇಯಲಿ. ಇದು ಚೆನ್ನಾಗಿ ಬೆಂದಷ್ಟು ಕಹಿ ಎಲ್ಲ ಬಿಟ್ಕೊಳೋದು. ಕಹಿ ಅಂದರೆ ಏನು ಕಹಿ ಅಲ್ಲ, ಘಾಟಿರುತ್ತೆ ಇದು ಅಲ್ವಾ ಮೂಲಂಗಿ.
ಹಾಗಾಗಿ ಇದನ್ನೆಲ್ಲ ಹೋಗಲಿ, ಹೋಗೋವರೆಗೂ ಒಂದು ಸ್ವಲ್ಪ ಬೇಯಿಸ್ಕೊಳ್ಳಿ. ಇದನ್ನು ಮುಚ್ಚಿಟ್ಟು ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ಬೆಂದೋಗ್ಬಿಡುತ್ತೆ. ಅದಾದಮೇಲೆ ನಾವು ಚಪಾತಿಗೆ ಹಿಟ್ಟು ಕಲಿಸ್ಕೋಬೇಕಲ್ವ, ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ನಾನಿಲ್ಲಿ ಕಲಸಿ ಇಟ್ಟಿದ್ದೆ ಮುಂಚೆಲೇ, ಪಲ್ಯ ಮಾಡೋಕ್ಕೂ ಮುಂಚೆಲೇ ಕಲಸಿದ್ದೆ. ಆದರೆ ಇವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಲಿಸ್ದೆ ಅಂತ. ಚೆನ್ನಾಗಿ ನಾದ್ಕೊಂಡ್ರೆ ಚಪಾತಿ ಚೆನ್ನಾಗಿ ಬರ್ತವೆ ಅಂತ ನಾದ್ಕೊತಿದ್ದೀನಿ ಅಷ್ಟೇ. ಒಂದು ಕಡೆ ಇದನ್ನು ಕಲಿಸ್ಬಿಟ್ಟು ಎತ್ತಿಟ್ಟು ನಾನು ಪಲ್ಯ ಮಾಡ್ಕೊಂಡಿದ್ದೆ. ಹಾಗೆ ಪಲ್ಯ ಆದಮೇಲೆ ನಾನು ಚಪಾತಿ ಉಜ್ಕೊಳ್ತಿದ್ದೀನಿ ನೋಡಿ. ನಾವಿಬ್ಬರೇ ಇರೋದ್ರಿಂದ ಒಂದು 7 ಚಪಾತಿ ಆಗುವಷ್ಟು ಉಜ್ಕೊತಿದ್ದೀನಿ ನಾನು. ಹಾಗೆ ಚಪಾತಿಗೆ ಪಲ್ಯಗೆ ಸೂಪರಾಗಿರುತ್ತೆ ಇದು ಮೂಲಂಗಿ ಪಲ್ಯ. ಸಿಂಪಲ್, ಬೇಗನೆ ಮಾಡ್ಕೋಬೋದು ಇದನ್ನ. ಏನು ಭಾಳ ಹೊತ್ತಾಗಲ್ಲ, ಒಂದು ಕಾಲು ಗಂಟೆಗೆಲ್ಲ ಬೇಗನೆ ಮುಗಿಸ್ಬೋದು. ಆದರೆ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಟ್ರೈ ಮಾಡಿ ಒಂದು ಸತಿ. ತಿನ್ನೋಲ್ಲ ಅನ್ನೋರು ಕೂಡ ಮೂಲಂಗಿ ಇಷ್ಟಪಟ್ಟು ತಿಂತಾರೆ. ಚಪಾತಿ ಎಲ್ಲ ಬೇಯಿಸ್ಕೊಂಡ್ಬಿಟ್ಟೆ ನಾನು. ಚಪಾತಿ ಎಲ್ಲ ಬೇಯಿಸ್ಕೊಂಡಾದ್ಮೇಲೆ ಅದೇ ಹಂಚಲ್ಲಿ ನಾನು 2 ಮೊಟ್ಟೆ ಆಮ್ಲೆಟ್ ಹಾಕೋ ಬದಲು ಅದನ್ನೇ ಒಡೆದ್ಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಅದನ್ನೇ ಒಂದು ಸ್ವಲ್ಪ ಬುರ್ಜಿ ಥರ ಮಾಡಿಕೊಂಡೆ ನಾನು. ಅದು ನಮ್ಮ ಮನೆಯವರಿಗೆ ಚಪಾತಿ ಜೊತೆ ಇರಬೇಕು, ಹಾಗಾಗಿ ಒಂದೆರಡು ಬುರ್ಜಿ ಥರ ಮಾಡ್ಕೊಂಬಿಟ್ಟು ಅದಕ್ಕೇ ಖಾರದ ಪುಡಿ ಉಪ್ಪು ಹಾಕಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ನಿಮಗೂ ಇಷ್ಟ ಆದರೆ ಹೀಗೆ ಮೂಲಂಗಿ ಪಲ್ಯ ಮತ್ತು ಮೊಟ್ಟೆ ಗ್ರೇವಿನ ಮಾಡ್ಕೊಂಬಿಟ್ಟು ನೀವು ತಿನ್ನಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಸಿಂಪಲ್ಲಾಗಿ ಮಾಡ್ಕೊಳೋ ರೆಸಿಪಿ ಇದು. ದಿಡೀರ್ ಆಗಿ ಸಿಂಪಲ್ಲಾಗಿ ಮಾಡುವಂಥ ಮೂಲಂಗಿ ಪಲ್ಯ ಮೊಟ್ಟೆ ಗೊಜ್ಜು ನೋಡಿದ್ರಲ್ಲ, ನೀವು ಮಾಡ್ಕೊಳ್ಳಿ.